ಜಯಕ್ಕ ಹುಷಾರಕ್ಕ? ಹ್ಞೂ ಕನಕ, ಪರವಾಗಿಲ್ಲ. ಏನು ಮೊಕ್ಕೆಲ್ಲ ಹಿಂಗೆ ಹೊರ್ತ್ಕೊಂಡು ಹಿಂಗೆ ಆಗೋದಲ್ಲಕ್ಕ, ನೀನು ತಾನೇ ಹಿಂಗ ಮಾಡ್ಕೊಳ್ಳೋದು ನೀನು. ಅಯ್ಯ ಹೋಗಕ್ಕ, ನೀನೆಲ್ಲರೇ ಎಲ್ರಿಗೂ ಬುದ್ಧಿ ಹೇಳ್ತಿದ್ದೆ ನೀನು. ನೀನು ಈ ಕೆಲಸ ಮಾಡ್ಕೊಂಡಿದ್ದೀರಕ್ಕ, ಎಲ್ಲರೂ ಹೆಚ್ಚು ಕಮ್ಮಿ ಆಗಿದ್ರೆ ಒಯ್ನು ಒಯ್ಯಿನ ದಾರಿ ಯಾರು? ಆ ಒಯ್ಯ ಬೀದಿಗೆ ಬರ್ಬೇಕಾಗಿತ್ತಲ್ಲಕ್ಕ, ಯಾರು ನೋಡ್ಕೊತಿದ್ದಾರು? ಅಯ್ಯೋ ನೀನು ಸರಿ ಬಿಡು, ಇಂಥ ಕೆಲಸ ಮಾಡ್ಕೊಳಕ್ ಹೋಗ್ಬೇಡ ಇನ್ನೊಂದ್ಸತಿ. ಅಯ್ಯೋ ಸುಮ್ಕಿರ್ ಸಾಯ್ತಕ್ಕ, ನಮ್ಮಂಥ ಪಾಪಿ ಮುಂಡವು ಇರೋದ್ಕಿಂತಾಗೆ ಹೊಂಟೋಗ್ಬಿಟ್ರು ನೆಮ್ಮದಿ ಕಣ. ಸುಮ್ನಿರಿಗೆ ಏನಾಯ್ತು ಅಂತ ಹಿಂಗೆ ಮಾತಾಡಿರಿ, ಸುಮ್ಕಿರಿ ಆಯ್ತು. ಅಯ್ಯೋ ಮನ್ಸು ಕಷ್ಟ ಬರ್ದಾನೆ ಮರ್ಕ್ ಬಂದಕ್ಕ. ಯಾಕಕ್ಕ ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ? ಅಯ್ಯೋ ನಮ್ಮ ಐಕ್ಳು ಅಕ್ಕ ಆಲೆ ವಾರ ಹದಿನೈದಿಂದನೂ ಕೇಳ್ತಾ ಇದ್ದೋ, ಹೊಸಿ ಸೈನ್ ಹಾಕ್ಸ್ಕೊಡವ, ಹೊಲ್ಗಳಿಗೆ ನಮ್ಮ ಹೆಸ್ರು ಮಾಡಿಸ್ಕೊಟ್ಬಿಡವ, ನಾವು ಹೆಂಗೋ ತಗೆ ಒಂಚೂರ ಲೋನು ಪಾನ್ ಮಾಡಿಸ್ಕೊಂಡು ಸಾಲ ಸೋಲ್ವ ತೀರ್ಸ್ಕೊತೀವಿ ಕಣವ ಅಂದ್ಬಿಟ್ಟು ಹಂಗಂದು ಒಯ್ಕ್ಳು. ಹಂಗಂದಿದ್ಕೆ ನಾನು ಇಲ್ಲ ಕಣಪ್ಪ, ತಪ್ಪು ತಿಳ್ಕೊಬೇಡ, ನಾನು ಹೇಳಿದ್ರು ನಿಮ್ಮ ಅಪ್ಪ ಕೇಳಕ್ಕಿಲ್ಲ ಕಣ ಮಗ ಅಂತ ನಾನು ಅಂದಿದ್ಕೆ ಆಯ್ತು ಬಿಡು ಅಕ್ಕನ ಕೈಲಿ ಹೇಳಿಸ್ತೀನಿ ಅಂತ ಅಂದ್ಬಿಟ್ಟು ಅವರಿಬ್ರು ಬಂದಿದ್ರಂತೆ ಇಲ್ಲಿಗೆ. ಏ ನಾ ಕುಂತಿದಾಗ ಬರ್ನಿಲ್ವಾಕ, ನೀನು ಇದ್ದಲ್ಲ ಮನೆತಾವು ಬರ್ನಿಲ್ವಾ ಅವತ್ತು? ಹ್ಞೂ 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 ಬಂದ್ರು ಕಣವ, ಬಂದ್ರು. ನಿಂಗಕ್ಕ ಬೋ ಬರ್ರಪ್ಪ ಒಳಿಕೆ ನಡ್ರಿ ಒಳಿಕೆ ಅಂದ್ಬಿಟ್ಟು ಆ ಪಾಟಿ ಹಿಂಸೆ ಮಾಡ್ತು. ಅಷ್ಟು ಹಿಂಸೆ ಮಾಡಿದ್ರು ಅವರು ಬರ್ನಿಲ್ಲ ಒಳಿಕೆ, ಎದ್ದಿ ಒಳಗೆ ಬರ್ನಿಲ್ಲ. ಸುಮ್ಮನೆ ಆದ್ರು. ಇಲ್ಲ ಇಲ್ಲ ಹೋಟ್ಲ್ ತಕ ಹೋಗ್ಬಿಟ್ಟು ಅಕ್ಕೋರ್ ಬಿಟ್ಟು ಅದೇನೋ ಅರ್ಜೆಂಟಾಗಿ ಮಾತಾಡ್ಬೇಕು, ಹೋಟ್ಲ್ ತಕ ಹೋಯ್ತೀವಿ ಅಂದ್ಬಿಟ್ಟು ಹೋದ್ರು. ಕಾಪಿನೂ ಕುಡಿನಿಲ್ಲ. ಅವತ್ತು ಸಂಜೆನೆಯೇ ಕೆಂಪಿ ಕರ್ಕೊ ಹೋಗೋರು ಅವರೇ, ಅಲ್ಲೇ ಕರ ಜೊತೆ ಕರ್ಕೊ ಹೋಗವ್ರೆ. ಇವಳನ್ನ ಕೇಳೋದಂತೆ ಅಣ್ಣನಿಗೆ, ಅಪ್ಪ ಸೈನ ಕೊಡಪ್ಪ, ಅದೇನೋ ಲೋನಪ್ಪನ ಮಾಡಿಸ್ಕೊಂಡು ಸಾಲವೋ ಸೋಲ್ವೋ ಬಿಸ್ನೆಸ್ಸೋ ಪನ್ನೆಸೋ ಏನೋ ಮಾಡ್ಕೊಂಡಾರಂತೆ, ಸೈನ ಕೊಡು ಅವ್ರವ್ರ ಹೆಸ್ರಿಗೆ ಅಂತ ಅಂದವಳು. ಇವ್ರ ಅಪ್ಪ ಏನಂದದೆ, ಆಯ್ಕಿಲ್ಲ ಕಣವ ನಾನು ಹಾಕಕ್ಕಿಲ್ಲ ಅಂತ ಹಂಗಂತದೆ. ಹಂಗಂದ್ಮೇಲೆ ಅವರು ಹೋಗಿ ಅವರ ಅತ್ತೆ ಮನೇಲೆ ಉಳ್ಕೊಬಿಟ್ಟವ್ರೆ. ಅತ್ಕಂಗೆ ಮುನ್ಸ್ಕರ್ಸ್ಕೊಂಡು ಈ ಕೆಲಸ ಮಾಡ್ಕೊಂಡಾರ. ಅಲಕನ್ ಜಯಕ ಹೋದ್ರು ಹೋಯ್ತಾರೆ ಬಿಡಕ, ಹೋಲಿ ಹೋಲಿ ಬಿಡು, ಹೋಗಿ ಇರ್ತಾರಂತೆ ಅವರೇ ತಾನೇ ಎಲ್ಲೋ ಎಲ್ಲರೂ ಕಾಲ ಕಳೀಲಿ ಬಿಡಕ, ಅತ್ತೆಕ ತಲೆಗೆಸ್ಕೊಂಡು ನೀನು. ಅಯ್ಯೋ ಅಕ್ಕ, ನನ್ನ ಮಕ್ಕಳು ತೋರಿದ್ರ ಹಂಗಯ್ಯ. ಅವ ನೋಡಿ ಹಿಂಗೆ ಆಗವ್ ಕಣವ, ಕೈ ನಮಗೆ ಆಯ್ಕಿಲ್ಲ ಕಣವ. ಅದು ಅದೇ ಆಯಿಲು ಪಾಯ್ಲು ಎಲ್ಲನೂ ಬಳಸಾರಂತೆ ಅಕ್ಕ ಫ್ಯಾಕ್ಟ್ರಿಲಿ. ಅದನ್ನ ಬಿದ್ದರೆ ಸಾಕು ಹಿಂಗೆ ಕೈಯೆಲ್ಲ ಬೆಂದೋದಂಗೆ ಆಯ್ತದೆ ಕಣವ, ಆಯ್ಕಿಲ್ಲ ನಮಗೆ ಉರಿತದೆ, ಊಟನೂ ಉಣ್ಣಕ್ಕಾಯ್ಕಿಲ್ಲ, ಹಿಂಗೆಲ್ಲ ಹಿಂಸೆ ಆಯ್ತದೆ ಕಣವ ಅಂತ ಅಂದ್ರೆ ನನಗೆ ಹೊಟ್ಟೆ ಉರ್ದೋಯ್ತು ಕಣಕ್ಕ, ಹೊಟ್ಟೆ ಉರ್ದೋಯ್ತು ನನಗೆ. ಅಯ್ಯೋ ಶಿವನೇ, ಹಿಂಗಾಯ್ತದಲ್ಲ ನಮ್ಮ ಮೈಕ್ಳಿಗೆ ಅಂತ ಹೊಟ್ಟೆ ಉರಿಯಕ್ಕಿಲ್ವ ಎಂತರ್ಗುವೆ. ಆಗ ಇವನಿಗೆ ನಮ್ಮ ಮನೆ ಟೈಮ್ಗೆ ಹೇಳ್ದೆ, ಆ ಕೊಟ್ಬಿಡು ಮನೆ ಎತ್ತಾಗೆ, ಅದೇನೋ ಲೋನಪ್ಪನ ತಗೊಂಡು ಅದೇನೋ ಮಾಡ್ಕೊಳ್ಳಿ ಅಂತ ಅಂದೆ ಕಣಕ್ಕ. ಅಂದ್ರು ನನ್ನ ಮಾತ ಕೇಳ್ದನೆಯ ನನಗೆ ಕೈಲಿ ಬಾಯಿಲಿ ಅನ್ಕೊಂಡು ಕೆಂಪಿ ಬಂದು ಹೇಳಿದ್ಲು. ಅವಳ ಮಾತು ಕುಮಾರ್ ಓದಿ ಕೊಡ್ಲಿಲ್ಲ, ನಾನು ಹೇಳಿದ್ರೆ ನನ್ನ ಮಾತು ಕುಮಾರ್ ಓದಿ ಕೊಡ್ಲಿಲ್ಲ, ಕೈಲಿ ಬಾಯಿಲಿ ಅಂತ ಮಾತಾಡ್ಬಿಟ್ಟಾಕ. ಆಮೇಲೆ ನಾನು ಸೊಸೆಗೆ ಫೋನ್ ಮಾಡಿದೆ, ಅವಳು ಬೇ ನೆನೆ ಬಾಡಿಗೆಗೆ ಮನೆ ಮಾಡ್ಕೊಂಡಿವಿ, ನಾವಿನ್ನು ಬರೋಕಿಲ್ಲ ಕಣತ್ತೆ, ನಾವು ಇಲ್ಲೆಯಾ, ಇವರು ಸೈನ್ ಹಾಕೊಂಡಿಲ್ಲ ಮಾವ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡವ್ರೆ ಅಂತ ಅವಳಂಗಂದ್ಲ ನನ್ನ ಸೊಸೆ. ಬೇಜಾರಾಗೋಯ್ತು ಕಣಕ್ಕ. ಆಗ ಇವರು ಕೈಲಿ ಬಾಯಿಲಿ ಅಂತ ಬೇಕಾದಾಗ ಮಾತಾಡ್ಬಿಟ್ರು. ನನಗೆ ಒಸಿ ಬೇಜಾರಾಗಲಿಲ್ಲ. ಅಯ್ಯೋ ನಾನು ಇರೋದಕ್ಕೆ ಸತ್ತೋಗ್ಬಿಟ್ರೆ ನೆಮ್ಮದಿ ಅಂತ ಮನೇಲಿ ಔಷಧಿ ಔಷಧಿ ಒಡ್ಸೋಕ್ಕೆ ಅಂದ್ಬಿಟ್ಟು ತಗೊಬಂದಿದ್ದೆ.
ಹೊಸಿಯ ಇದಕ್ಕೆ ತಡ್ನಿ ಗಿಡಕ್ಕೆಲ್ಲ ಒಡ್ಸಕ್ಕೆ ಅಂದ್ಬಿಟ್ಟು ತೆಗೆದು ಮಡಿಕೊಂಡಿದ್ನ. ಅದು ಹೆಂಗೆ ಹೋಗಿ ಅದು ಹೆಂಗೆ ಜ್ಞಾನ ಬತ್ತೋ ಕಣೆ ಕನಕ. ನೀರೊಳಗೆ ಕಲ್ಸ್ಕೊಂಡು ಕುಡ್ಕೊಂಡೆ ಬಿಟ್ಟೆ. ಇನ್ನಂಗೆ ಐದು ನಿಮಿಷ ಹತ್ತು ನಿಮಿಷ ಬೇಕನ ಸಾಯ್ತ್ರಕ್ಕ ಅಲ್ಲೇ ಕುಂತಿರತ್ತವ ಜೀವ ಹೋಗೋದು. ಅಷ್ಟೊತ್ತಿಗೆ ಈ ಪಾಯಿ ಇವನು ಅಂಗಡಿಗೆ ಹೋಯ್ತೀನಿ ಅಂತ ಹೋಗಿದ್ನಲ್ಲ, ಅಂಗಡಿ ಕಡೆಗೆ ಹೋಗಿರ್ಬಿಟ್ಟು ನನಗೆ ಬೋದ್ಬಿಟ್ಟು ಹೋದ್ರಲ್ಲ, ಅದೇನು ಅನಿಸ್ತು ಬಿರ್ನೆ ಬಂದ್ಬಿಟ್ಟಾರೆ ಇವ್ರೇನೋ ಬಿರ್ನೆ ಬರ್ಲಿಲ್ಲ ಅಂದಿದ್ರೆ ನಾನು ಇಲ್ಲ ಹೊಂಟೋಗೋ ಜೀವ. ಅಷ್ಟೊತ್ತಿಗೆ ಓಡ್ ಬಂದಾರ, ಅವ್ರು ಬಂದಿರೋದು ಗೊತ್ತಿಲ್ಲ. ನನ್ನ ಕಣ್ಣು ಬಿಟ್ಟಾಗ ಹಾಸ್ಪಿಟ್ಲ ಇರೋದು ನೆನ್ನೆ ದಿವಸ ಜ್ಞಾನ ಬಂದಿರೋದು ನನಗೆ. ಆಪ್ರೇಷನ್ ಮಾಡಿದಾರಂತೆ, ಅದು ಜ್ಞಾನಿಲ್ಲ ಕನಕ, ನನಗೆ ಏನು ಜ್ಞಾನಿಲ್ಲ. ಅಯ್ಯೋ ಸುಮ್ಕಿರು ಸಾವಿತ್ರಕ್ಕ, ಇರಬಾರ್ದು ಕತೆ ನಮ್ಮಂಥ ಕರ್ಮಗಡಿಗಳು ಇರಬಾರ್ದು ಕನಕ. ಮಾಡಕ ಬಂಗ ಬಂಕತ್ತೆ ಅವ ಇನ್ಗೆ ಯಾರಕ ಮಾಡಾರು. ಅವ ಅಣ್ಣ ಹೇಳೋದ್ರಲ್ಲಿ ಏನು ತಪ್ಪು? ಈಗ ಹಾಸ್ಪಿಟ್ಲ್ಗೂ ತಿರುಗಿ ನೋಡಿದ್ವಂತಲ್ಲ ನಿನ್ನ ಮಕ್ಕಳು, ಅಷ್ಟು ಬೇಡ ಅಂತ ಅವರೇ ಬಿಟ್ಟು ಹಾಕ್ಬಿಟ್ಟಿದ್ದಾಗ ನಿನಗೇನಕ್ಕ ಜೇಕ ನೀನು ಸುಮ್ಮನಿರು, ನೀನು ನಿನ್ನ ಪಾಡು ನೀನು. ಅವರು ಮಾಡಾರಲ್ಲಕ್ಕ ಮುಟ್ಟಾರಲ್ಲ. ನಮ್ಮವ್ವ ನಮ್ಮಪ್ಪ ಅಂತ ಆಸೆ ಇದ್ದಿದ್ರೆ ಇವತ್ತು ನಮ್ಮವ್ವ ಉಸ್ತಿ ಕುಡ್ದು ಹಾಸ್ಪಿಟ್ಲಲ್ಲಿ ಮನ್ಗಳಲ್ಲ ಅಂದ್ಬಿಟ್ಟು ನೋಡಕ್ ಬರ್ದಾನೆ ಇರ್ತಿದ್ರ. ನೀನ್ ಯಾಕಂಗ ಆಸೆ ಮಾಡಿಯೇ? ನಮಗ್ ಬುದ್ಧಿಲ್ಲ ಅಷ್ಟೇ ಯಾಕ ಸುಮ್ಕಿರು, ನೀನು ಗೊತ್ತಾಕಿಲ್ಲ, ತಲೆಗೆಡ್ಸ್ಕೊಬೇಡ ಸುಮ್ಕಿರಕ ನೀನು. ಆಗಿದ್ದು ಉಣ್ಕೊಂಡಿರು. ರಾಮಣ್ಣ ಹೇಳ್ತಾರದ್ರಲ್ಲಿ ಏನು ತಪ್ಪಿಲ್ಲ. ಇವತ್ತು ಸೈನ್ ಹಾಕಿಸ್ಕೊಳ್ಳೋಣ ಅಂತ ಹಾಕಿಸ್ಕೊತಾರೆ, ನಾಳೆ ದಿವಸಕ್ಕೆ ಮಾಡ್ದೆ ಹೋದಾಗ ಎಲ್ಲೋಗಿ ನಿಂತ್ಕೊಂಡಿರಕ. ಹಾಂ, ಇವತ್ತೆಲ್ಲ ಬರ್ಕೊಟ್ಬಿಡ್ತೀರಿ, ಇವತ್ತು ವಿಶ್ವಾಸವಾಗ ಅವ್ರೆ ನೋಡಿ ಸೈನ್ ಹಾಕಕ್ಕಿಲ್ಲ ಅಂದ ತಕ್ಷಣ ಅವರು ಮೈಸೂರಿಗೆ ಹೋಗಿ ಮನೆ ಮಾಡ್ಕೊಂಡು ಅವರಲ್ಲ. ಸರಿ ಇಲ್ಲಿಂದನೇ ಹೋಗೋರು. ಅಯ್ಯೋ ನಮ್ಮ ಅಪ್ಪನಿಗೆ ಮನ್ಸರಿಲ್ಲ, ಅವ್ನು ಹಾಕಕ್ಕಿಲ್ಲ ನಮ್ಮ ಅವ್ವ ಏನು ಮಾಡಿದಾಳು ಅನ್ಕೊಂಡು ನೀನು ನೋಡ್ಕೊಂಡಿರೋದಕ್ಕ. ಅವ್ರಿಗೆ ಆಸ್ತಿ ಬೇಕು, ಅವ್ವ ಅಪ್ಪ ಬೇಡ ಅಂದ್ರೆ ಯಾಕಕ್ಕ? ಸುಮ್ ಕುತ್ಕೊಂಡು ನೀನು, ನೀನು ತಡ್ಡಿ ಹಂಗಾಡ್ಬೇಡ ನೀನು. ನೀನು ಎಲ್ಲೋಗಿದ್ದಕ್ಕ ಪತ್ತೆನೇ ತಿತ್ತೀವಲ್ಲ. ಅಯ್ಯೋ ನನಗೆ ಚಿನ್ನು ಫೋನ್ ಮಾಡಿದ್ಲಕ್ಕ ಮುಗ, ಅಜ್ಜಿ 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 ಅನ್ಕೊಂಡು ಸಾವಿತ್ರಾಜಿ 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 ಅನ್ನೋದಂತ ಕನಕ. ನೋಡಂಗ ಆಗ್ಬಿಟ್ಟಿತ್ತೇನೋ ಏನು ಅಜ್ಜಿ ಕನ್ವರ್ಸ್ತಾ ಕುಂತಾನೆ ಕಣಜ್ಜಿ ನಿನ್ನ ಹೆಸ್ರನ್ನೆಯ ಅಂದ್ಬಿಟ್ಟು ಫೋನ್ ಮಾಡಿದ್ಲ. ಯಾವಾಗ ಇವಾಗ ಔಷಧಿ ಕುಡ್ದಿರೋದಿಸ್ಲೇ ಬೆಳಿಗ್ಗೆ ಹೊತ್ತು ಫೋನ್ ಮಾಡಿದ್ಲು, ಅಜ್ಜಿ ಹಿಂಗೆ ಅಂತಾನೆ ಕಣವ ಕಣಜ್ಜಿ ನಿದ್ಗಣಲು ಸಾವಿತ್ರಾಜಿ ಸಾವಿತ್ರಾಜಿ ಅಂತಾನೆ ಕನ್ವರ್ಸ್ತಾನೆ ಕಣಜ್ಜಿ, ಎಲ್ಲ ನಿನ್ನ ನೋಡಂಗೆ ಆಗ್ಬಿಟ್ಟಿರೋದೇನೋ ಕಣಜ್ಜಿ, ಬಾಜಿ ನೋಡ್ಕೊಂಡು ಹೋಗುವೆ ಅಂತ ಅಂದ್ಲ. ಇನ್ನು ನೋಡಪ್ಪ ನಾವು ಬಾಯ್ ಬಿಟ್ರು ಹಿಂಗೆ ಅಂದ್ರುವೆ ನಮ್ಮ ಅಜ್ಜಿ ಬರ್ನಿವಲ್ಲ ಅಂತ ಇನ್ನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಕಂಬ್ಲಿಗೆ ಕೊಡ್ಲೇ ದುಡ್ಡ, ಓಡ್ ಬತ್ತೀನಿ ಮಗಿಗೋಸಿ ತಿಂಡಿ ಗಿಂಡಿ ತಗೊಂಡು ಹೋಗ್ತೀನಿ ಅಂದ್ಬಿಟ್ಟು ಐನೂರು ರೂಪಾಯಿ ದುಡ್ಡು ಕೊಟ್ಲು. ಐನೂರು ರೂಪಾಯಿ ತಿಂಡಿ ತಗೊಂಡು ಹೋದ್ನ. ಹೋದ್ರೆ ಅವ್ನು ಸಿವು ಏನು ಮಾಡ್ರು ಬಿಡ್ನಿಲ್ಲ. ಅಜ್ಜಿ ಇರಿ ಅಪ್ರೂಪ್ ತಂದು ಬಂದಿದ್ದಾರೆ, ಇರಿ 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 ಅನ್ಕೊಂಡು ಇಸ್ಕೊಬಿಟ್ಟ ಮೂರು ದಿವಸದನೂ. ನನಗೆ ಈ ಅಕ್ಕ ಹಿಂಗೆ ಮಾಡ್ಕೊಂಡದೆ ಅಂತ ಗೊತ್ತಿದ್ರೆ ಹಂಗೆ ಬಂದ್ಬಿಡೋದು ಹಾಸ್ಪಿಟ್ಲಿಗೆ, ಗೊತ್ತಿಲ್ಲ ಕನಕ ನನಗೆ. ಆಮೇಲೆ ಒತ್ತಾರೆ ಕಂಬ್ಲಿ ಫೋನ್ ಮಾಡಿದ್ಲು, ಏನು ಮಾಡ್ತಿದ್ದೀರತ್ತೆ ಏನತ್ತೆ ಏನು ಎಂತ ಅಂದಾಗ ಆಗ ಕೆಂಪಕರ ಔಷಧಿ ಕೊಟ್ಬಿಟ್ಟು ಅಡ್ಮಿಟ್ ಆಗಿರೋದಂತೆ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಹಾಗೆ ಹೇಳಿದ್ಲು. ನನಗೆ ಕುಕ್ಕುರ್ಸ್ದಂಗಾಯ್ತು ಕನಕ. ಅಯ್ಯಪ್ಪ ಈ ಅಕ್ಕ ಚೆನ್ನಾಗಿದ್ಲವ, ಈಗ ಒಂದು ಆರು ಹದಿನೈದು ಸರಿ ಬಂದ್ಬಿಟ್ಟು ಹೋಗೋಳೆ, ಈ ಅಕ್ಕ ಯಾಕವ ಹಿಂಗೆ ಔಷಧಿ ಕೊಟ್ಬಿಟ್ಟಿದ್ದಳು, ಗಂಡ ಹೆಂಡತಿ ಜಗ್ಗಿಗಳು ಏನೋ ಅನ್ಕೊಂಡು ಆಗ ಹೋಗದ ಅನ್ಕೊಂಡು ಮಧ್ಯಾಹ್ನ ಮೇಲೆ ಫೋನ್ ಮಾಡ್ದ, ಅಲ್ಲಿಂದ ಒಂಟು ಮೇಲೆ ಹೋಯ್ತೀನಿ ಕಲೆ ಅಂತ. ಇಲ್ಲ ಕತೆ ಇಲ್ಲೇ ಕರ್ಕೊಬಂದಾರಕಂದು ಬಂದ್ರತೆ ಇಲ್ಲಿಗೆ ಅಂತ ಅವಳಂಗಂದ್ಲು. ಆಗ ಹಿಂಗೆ ಬಂದೆ ಕನಕ. ನೋಡ್ ಜೇಕ, ಇನ್ನೊಂದು ದಿವಸ ಕೆಲಸ ಮಾತ್ರ ನೀನು ಮಾಡ್ಕೊಳಕ್ಕೆ ಹೋಗ್ಬೇಡ ಕನಕ, ಮಾಡ್ಕೊಳಕ್ಕೆ ಹೋಗ್ಬೇಡ, ಏಡಿ ಕೆಲಸ ಇದು. ನೀನು ಸರಿ ಬಿಡು ನೀನು. ಅದನ್ನೇ ಹೇಳ್ದಕನ್ ಸಾಯ್ತ್ರಕ, ಜೀವ ಕಳ್ಕೊಂಡ್ಮೇಲೆ ಮತ್ತೆ ಬರೋಕಿಲ್ಲಕ್ಕ. ಸತ್ತೋಗಿದ್ರೆ ಏನು ಮಡಿಕ ಕೂತ್ಕತ್ತಿದ್ರಕ್ಕ, ಮಡಿಕ ಕೂತ್ಕತ್ತಿದ್ರೆ ಸುಟ್ಟಾಕರು ಬೂದಿ. ಐದು ನಿಮಿಷದ ಕೆಲಸ ಸೌದೆ ಮ್ಯಾಗ ತಗೊಂಡು ಮಡಗಿದ್ರೆ ಐದು ನಿಮಿಷದ ಕೆಲಸ ಉರ್ದಿ ಬೂದಿ ಆಗದೆಯ ಅಲ್ವಕ್ಕ. ಅಂಥದ್ರಲ್ಲಿ ಇದು ಜಯಿಸ್ಬೇಕು ಹೊರ್ತು ಸಾಯ ಪ್ರಯತ್ನ ಮಾಡಕ್ಕೆ ಹೋಗ್ಬಿಡ್ದು ಕನಕ. ಯಾರ್ಯಾದ್ರೂ ಅಷ್ಟೇ. ಇವತ್ತು ಕಾಸು ದಂಡ ಮಾನು ದಂಡ ನಂಗೆ ಆಯಿತು ಬಿಡು ಜಯಕ, ಯತ್ನೆ ಮಾಡ್ಬೇಡ, ಮಕ್ಕಳ ಗರ್ತ್ಕೊಂಡಂಗಾಗದೆ, ರಕ್ತ ಎಲ್ಲ ಹೀರಾಕ್ಬಿಡ್ತದೆ ಔಷಧಿ ಕನಕ, ಔಷಧಿ ರಕ್ತ ನೀರಾಕ್ಬಿಡ್ತದೆ. ಹ್ಞೂ ಹ್ಞೂ ರಕ್ತ ನೀರಾಕಕ್ಕಿಲ್ವಕ್ಕ, ಡಾಕ್ಟ್ರ್ ಹೇಳೋರೆ ಚೆನ್ನಾಗಿ ನಿಗ್ವಾಗಿ ನೋಡ್ಕೋಬೇಕು, ಊಟ ಉಪಚಾರನೆ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟಾರೆ ಹೇಳೋರೆ ಕನಕ. ಇಸ್ಕೊಳ್ರಕ್ಕ, ಇಸ್ಕೊಳ್ಳಿ, ಒಂದು ತಿಂಗಳು ಎರಡು ತಿಂಗಳು ಇಸ್ಕೊಂಡು ಹುಷಾರಾಗಂಟ ಪಾಪ ಒಯ್ಯಿಂಗ್ ಊಟವ ಬಾ ಅಂದ್ವಿ ಅವ್ರನ್ನೂ ಬಾ ಅಂದು ಅವ್ರು ಹೊಸಿಯ ಬೀಗ ಈಗ ಹಾಕಿತ್ತಿಲ್ವಂತೆ. ಕೈಕಾಲು ಓಡಿಲ್ಲ ಪಾಪ ಹಿಂಗೆ, ಏನು ಕೈಕಾಲು ನಡ್ಗವು ಈಗಲೂ ಕಣ ಕನ್ಸಾಯ್ತಕ್ಕ, ಕೈಕಾಲು ನಡ್ಗವು ಪಾಪ. ಆಗ ಬೀಗ ಹಾಕ ಬತ್ತೀವಿ ಮನೆಗೆ ಅಂದ್ಬಿಟ್ಟು ಹಂಗೆ ಹೋಯ್ತು ಬಸತ್ತಿ. ಸಂಜೆ ಹೊತ್ತು ಬಂದದ ಇಲ್ಲ ನಾಳೆಗೆ ಬಂದದ ಕಣೆ. ಎದ್ರಕಲ್ವಾ ಕೈಕಾಲು ನಡ್ಗಾಕಿಲ್ವಕ್ಕ? ಅಯ್ಯಪ್ಪ ಬರ್ತೀನಿ ಅಂತ ಪಾಪ ಬನ್ನಿ ತಳಾರ್ಕೆ ಅಂದ್ಬಿಟ್ಟು ಕರ್ಕೊಂಡು ಮಾದೇವನ ಕಾರಲ್ಲಿ ಬಂದ ಕನಕ. ಆಮೇಲೆ ಏನಿಲ್ಲ, ಇವರು ಯತ್ನೆ ಬಿಟ್ಟು ಹಾಕ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಬೇಕು ಅಷ್ಟೇ ಕನಕ, ಇನ್ನೇನು ಇಲ್ಲ. ನೋಡ್ಜಾಕ ಏನು ಯತ್ನೆ ಮಾಡಬೇಡ ನೀನು, ಅವರು ಮಾಡೋರಲ್ಲ, ಸುಮ್ಮನಿರು ನೀನು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಏನೋ ಕಾಣೆ ಕನಕ, ತಿರುಗಿ ನೋಡ್ನಿವಲ್ಲಕ್ಕ, ತಿರುಗಿ ನೋಡ್ನಿವಲ್ಲ, ನಮ್ಮ ಅವ್ವ ಔಷಧಿ ಕುಡ್ ಮನ್ಗಳು ಅಂದ್ರು ತಿರುಗಿ ನೋಡ್ನಿವಲ್ಲ, ಅಷ್ಟು ಬೇಡವಾಗಿದ್ನಕ್ಕ. ಅವಳಿ ಮಕ್ಳು ಹುಟ್ಟೋ ಗಂಡು ಮಕ್ಳು ಅಂತ ಎಷ್ಟು ಆಸೆಯಿಂದ ಸಾಗಿ ಸಾಲ್ವೆ, ದೊಡ್ಡವ್ರು ಮಾಡಿದ್ರು ನಮಗೆ ಇಂದವರು ಕಣಕ್ಕಿಲ್ಲ ಕನಕ, ಇವರು ಆಸೆ ಇಲ್ಲ ನಮ್ಮ ಮೇಲೆ, ಆಸೆ ಇಲ್ಲ ಕನಕ ಅವ್ರಿಗೆ. ಗೊತ್ತಿದ್ ನೀನೇ ಕಕ್ಕ ಹಿಂಗೆ ಬಟಾಡಿ ನೀನು, ಅವ್ರಿಗೆ ಬೇಡ ಅಂದ್ಮೇಲೆ ನೀನೇ ತಲೆಗೆಡ್ಸ್ಕೊಂಡು ಜಯಕ ನೀನು? ಏ ಮಾಡ್ ಬಂಗ್ವಾ, ಸುಮ್ಮನೆ ಬಿಸಾಕ್ಬೇಕನಕ ಅವೆಲ್ಲ ತಿಕ್ಸಿಟಿ ಎಸಿಬೇಕು. ಹಾಂ, ಇವತ್ತು ಔಷಧಿ ಕುಡ್ದಿರ ನಮ್ಮ ಮನ್ಗಳೇ ತಡಪ್ಪ ಏನಾಗಿರೋದು ಎಂತಾಗಿರೋದು ಅಂತ ತಿರುಗಿ ನೋಡ್ಬೇಕು ಅನ್ನೋದು ಅವ್ರಿಗಿಲ್ಲ ಅಂದಮೇಲೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಏನು ಊಟ ಏನು ಕೊಡಕ್ಕೆ ಹೇಳಿದಾರಕ್ಕ? ಊಟದಲ್ಲಿ ಏನು ಕಟ್ಟಿ ಹೇಳಿಲ್ಲ ಕನಕ, ಏನಾರು ಕೊಡ್ಬೋದು ಅಂತಂದವ್ರೆ. ಅಚ್ಚುಕಟ್ಟಾಗಿ ಊಟ ಮಾಡಲೇಬೇಕಂತೆ, ಚೆನ್ನಾಗಿ ಉಣ್ಣಿ ಎಲ್ಲನೂ ಆಪ್ರೇಷನ್ ಮಾಡಿ ತೆಗ್ದಾಕವ್ರೆ ಕನಕ, ಒಂದೇ ಕಟ್ಕೊಂಡಿತಂತೆ ವಿಸ. ಓಹೋ, ಆಪ್ರೇಷನ್ ಮಾಡಿ ಎಲ್ಲ ತೆಗ್ದಾಕವ್ರೆ, ಇನ್ನೇನಿರು ಉಣ್ಕೊಂಡು ತಿನ್ಕೊಂಡು ಇವ್ರು ಒಂಚೂರು ರಕ್ತ ಕುಡ್ಕೋಬೇಕು ಅಷ್ಟೇ. ನಾನೊಂದು ಸೇರು ಬೆಣ್ಣೆ ಆಲ್ಸ್ಕೊಡ್ತೀನಿ ಅಕ್ಕ, ಇಕ್ಕಿ ಪಾಪ ಆಲ್ಸ್ಕತಿ ಸುಮ್ಕಿರಕ, ಅದಕ್ಕೆ ನಿನ್ ಕೈಲಿ ತರ್ಸ್ಕೋಬೇಕಾ? ಸುಮ್ಕಿರು ಬೇಡಕನ. ಅಯ್ಯೋ ಅಕ್ಕ, ಸುಮ್ಕಿರು ಹೇಗೆ ನಾನು ತೆಗೆದು ಕೊಡ್ಬಾರ್ದ ಪಾಪ ಜಯಕ್ಕನ್ಗೆ ಮಾಡಿಕ್ಕಿ ಅಚ್ಚುಕಟ್ಟಾಗಿ ನಾನುವೇ ಒಂದು ಸೇರು ಬೆಣ್ಣೆ ಆಲ್ಸ್ಕೊಟ್ಬಿಡ್ತೀನಿ ಅಕ್ಕ. ಒಂದು ಎರಡು ದಿವಸ ನಾಟಿ ಕೋಳಿ ಅವೆ, ಒಂದು ಎರಡು ನಾಟಿ ಕೋಳಿನ ಕೊಡ್ತೀನಿ. ಕೂದಿಕ್ರಕ್ಕ ಪಾಪ, ಕೂದಿಕ್ರಿ ಜಯಕ್ಕ, ನಿನ್ನ ತಲೆಗೆ ಎಡ್ಸ್ಕೊಳಕ್ಕೆ ಹೋಗ್ಬೇಡಕ್ಕ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರೋ ಅಣ್ಣ ಹೇಳ್ತಿದ್ರಲ್ಲ ತಪ್ಪಿಲ್ಲ ಅಕ್ಕ. ಇವತ್ತು ನಾವು ಸೈನು ಪೈನು ಅಂತ ಹಾಕೊಟ್ಬಿಟ್ರೆ ನಾಳೆ ದಿವ್ಸಕ್ಕೆ ನಮ್ಮನ್ನ ಕಾಲು ಕಸವಾಗಿ ನೋಡ್ಕೊತಾರೆ ಕನಕ, ನಿಂಗೆ ಗೊತ್ತಿಲ್ಲ. ಸುಮ್ಮನಿರೋ ಅವಯ್ಯ ಹೇಳ್ತಿದ್ರಲ್ಲಿ ಏನು ತಪ್ಪಿಲ್ಲ ಕಣ. ಅಯ್ಯೋ ಏನೋ ಕಾಣಕಂತ ಸಾವಿತ್ರಕ್ಕ, ಏನೋ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.